Invitation invitation.
ನೀವೇ ನೀವೇ ಮಾಡಿ. ಇವತ್ತು ನಾವು ನಮ್ಮ ಬೆಳ್ಳಿಪಟ್ಟವು ಒಂದು ಹೊಸ ಭಜನಾ ಮಂದಿರ ಮತ್ತು ಅದರ ಒಂದು ಕಾರ್ಯಕ್ರಮಗಳ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಆ, ಎಲ್ಲ ಪತ್ರಕರ್ತರ ಮಿತ್ರರಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಹೆಚ್ಚಿನ ಅಂಶ ಈ ಪತ್ರಿಕಾಗೋಷ್ಠಿಗೆ ಈ ಸಮಿತಿಯ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದಾರೆ. ನಮ್ಮ ಸಮಿತಿ ಅಧ್ಯಕ್ಷರಾದ ಅಭಿಯಾನದ ಕೊಡಿಗದ್ದೆಯವರು,
ಶ್ರೀಕುಮಾರ್,
ಡಾಕ್ಟರ್ Shivakumar ಅವರು,
Doctor Shri
ಜಯಾನಂದ
ಆಮೇಲೆ ಆ, Praveen Rai ಮೇನ,
Praveen Rai Menala, Praveen Rai Mena,
ಒಂದು ನಿಮಿಷ
ಆ, ಇವರುಗಳೆಲ್ಲ
ಜಯಾನಂದ ಕೋರಿಗದ್ದೆ ಆಯ್ತು, ಮತ್ತೆ ಜಯಾನಂದ ಕೋರಿಗದ್ದೆ ಆಯ್ತು.
doctor Srikumar
doctor Shrikumar,
doctor Shivakumar,
Karthikeya
Praveen Rai,
Praveen Rai,
Menala,
Chandrashekhar Karnataka,
Chandrashekhar Pernaje,
Annaiah Kurikyadi,
Annaiah Gowda, ಎಲ್ಲ ಪತ್ರಿಕಾಗೋಷ್ಠಿಯ ಸಮಿತಿಯ ಎಲ್ಲ ಸದಸ್ಯರು ಬಂದಿದ್ದಾರೆ. ಪತ್ರಿಕಾಗೋಷ್ಠಿಯನ್ನ
ಪ್ರವೀಣ ಪ್ರವೀಣ ಅಂದ್ರೆ
Praveen Rai ಅಂದ್ರೆ ಚಂದ್ರಶೇಖರ್ ಪೆರ್ನಾಜೆ, ಚಂದ್ರಶೇಖರ್ ಪೆರ್ನಾಜೆ ಅಂದ್ರೆ ಅಣ್ಣಯ್ಯಗೌಡ ಆಯ್ತು. ಅಣ್ಣಯ್ಯಗೌಡ ಉರಿಕ್ಯಾಡಿ
ಆ ಜಯ ಜಯಾನಂದ ಕೋರಿಗದ್ದೆ ಅಧ್ಯಕ್ಷರಾದರು, ಅದರಲ್ಲಿ ಕಾರ್ಯದರ್ಶಿ ಯಾರು?
ಕೋರಿಗೆ. ಹೌದು, ಅಣ್ಣಯ್ಯಗೌಡ
ಅಣ್ಣಯ್ಯಗೌಡ ಕುರಿಕ್ಯಾಡಿ ಪ್ರಧಾನ
ಮತ್ತೆ ಯಾರು ಪದಾಧಿಕಾರಿ?
ಮತ್ತೆ ಚಂದ್ರಶೇಖರ
ಪ್ರತಿ
ಶ್ರೀಕುಮಾರ್.
ನಾನು ಗೌರವ ಸಲಹೆಗಾರ.
ಗೌರವ ಸಲಹೆಗಾರ ಡಾಕ್ಟರ್ ಶಿವಕುಮಾರ್,
ಮತ್ತೆ ಇನ್ನೊಬ್ರು ಯಾರು?
ಪ್ರವೀಣ್ ಗೌರವ,
ಪ್ರವೀಣ್ ರೈ ಮೇನಾಲ.
ಪ್ರವೀಣ್ ರೈ ಮೇನ,
ಚಂದ್ರಶೇಖರ್ ಕರ್ನಾಟಿ
ಚಂದ್ರಶೇಖರ್ ಕರ್ನಾಟಕ
ಅವರೆಂತದ್ದು?
ಗುರುಸ್ವಾಮಿ ಅವರು
ಅವರ ಸಮಿತಿಯಲ್ಲಿ
ಸಮಿತಿಯ ಸಮಿತಿ.
ಹೆಚ್ಚಿನ ಅಂಶ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪೂರ್ವಕವಾಗಿ ಕೇಳಿಕೊಳ್ತೇನೆ. ಎಲ್ಲ ಪತ್ರಕರ್ತ ಮಿತ್ರರಿಗೂ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು.
ಆತ್ಮೀಯರೇ, ನಾವು ಇವತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಬೆಳ್ಳಿಚಡವು ಇದರ ಮೂರನೇ ವಾರ್ಷಿಕೋತ್ಸವದ ಸಲುವಾಗಿ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದು ದಿನಾಂಕ ಏಳು ಮತ್ತು ಎಂಟರಂದು ನಡೆಯುತ್ತಿದೆ. ಈ ಕಾರ್ಯಕ್ರಮ ತುಂಬಾ ಹಿಂದಿನ ಎರಡು ವರ್ಷಗಳು ಕೂಡ ತುಂಬಾ ಸಂಭ್ರಮದಿಂದ ಅದ್ಧೂರಿಯಿಂದ ನಡೆಯಿತು. ಹಾಗೆ ಈ ವರ್ಷ ಕೂಡ ನಾವು ಬಹಳಷ್ಟು ನಾವು ಈ ಹಿಂದೆ ನಮಗೆ ಈ ಅಯ್ಯಪ್ಪ ಭಜನಾ ಮಂದಿರದ ನಿರ್ಮಾಣದಲ್ಲಿ ಸಹಕರಿಸಿದಂತ ಎಲ್ಲ ಭಕ್ತ ಬಂಧುಗಳನ್ನು ಕೂಡ ಆಹ್ವಾನಿಸಿದ್ದೇವೆ. ನಾವು ಈಶ್ವರಮಂಗಲದ ಕೇರಳ ಮತ್ತು ನಮ್ಮ ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಈಶ್ವರಮಂಗಲದ ಬೆಳ್ಳಿಚಡವಿನಲ್ಲಿ ಈ ಮಂದಿರ ಇರುವುದರಿಂದಾಗಿ ನಮಗೆ ಕೇರಳ ಭಾಗದಿಂದ ಮತ್ತು ಈ ಕಡೆಯಿಂದ ಎಲ್ಲ ಎರಡು ಕಡೆಯಿಂದ ಕೂಡ ಬಹಳಷ್ಟು ಭಕ್ತ ಜನರು ಆಗಮಿಸಿ ಕಳೆದ ಸಲದ ಒಂದು ವಾರ್ಷಿಕೋತ್ಸವವನ್ನು ಕೂಡ ತುಂಬಾ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ಈ ಸಲದ ಒಂದು ಮೂರನೇ ವಾರ್ಷಿಕೋತ್ಸವಕ್ಕೆ ನಾವು ಎಲ್ಲ ಭಕ್ತ ಬಂಧುಗಳಿಗೆ ಆಮಂತ್ರಣ ಈ ಹಿಂದೆ ನೀಡಿದ್ದೇವೆ. ಹಾಗೆ ನಾವು ಅದಕ್ಕೆ ಪತ್ರಿಕಾ ಮಾಧ್ಯಮದ ಸಹಕಾರವನ್ನು ಕೂಡ ಕೇಳುವುದಕ್ಕಾಗಿ ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ನಮ್ಮ ಸಂಘದ ಗೌರವ ಸಲಹೆಗಾರರಾದಂತ ಡಾಕ್ಟರ್ ಶ್ರೀಕುಮಾರ್ ಕತ್ರಿಗೋಳು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕಾರ್ಯಕ್ರಮದ ಬಗ್ಗೆ ಅದನ್ನು ವಿವರಿಸುತ್ತಿದ್ದಾರೆ.
ಎಲ್ಲ ಪತ್ರಕರ್ತ ಮಿತ್ರರೇ, ಅಯ್ಯಪ್ಪ ಸ್ವಾಮಿ ಹಾಗೂ ಶಾರದಾಂಬ ಭಜನಾ ಮಂದಿರ ಬೆಳ್ಳಿಚಡವು ಇಲ್ಲಿ ಎರಡು ವರ್ಷ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ. ಮೂರನೇ ವರ್ಷ ಇನ್ನೂ ಉತ್ತಮವಾಗಿ ಈ ಕಾರ್ಯಕ್ರಮ ನಡೆಸಬೇಕು ಅನ್ನೋ ಇರಾದೆಯಿಂದ ನಾವು ಗ್ರಾಮ ಮಟ್ಟದಲ್ಲಿ ಸಭೆಯನ್ನು ನಡೆಸಿ, ಅದೇ ರೀತಿಯಲ್ಲಿ ಆಮಂತ್ರಣ ಪತ್ರಿಕೆಯನ್ನು ಮುದ್ರಣ ಮಾಡಿ ಊರಿನಲ್ಲಿ ಎಲ್ಲ ಮನೆಗಳಿಗೂ ಆಮಂತ್ರಣ ಪತ್ರಿಕೆಗಳನ್ನು ಮುಟ್ಟಿಸಿದ್ದೇವೆ. ಅದೇ ರೀತಿ ನಮಗೆ ಊರ ಹಾಗೂ ಪರವೂರ ಅನೇಕ ಮಂದಿ ಈ ಕಟ್ಟಡದ ನಿರ್ಮಾಣದಲ್ಲಿ ಹಾಗೂ ಇತರ ಕಾರ್ಯಕ್ರಮಗಳಿಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಪ್ರತಿಯೊಬ್ಬರನ್ನು ಪ್ರತ್ಯಕ್ಷವಾಗಿ ನಮಗೆ ಭೇಟಿಯಾಗುವ ಅವಕಾಶ ಕಡಿಮೆ ಆದ ಕಾರಣ ಮಾಧ್ಯಮದ ಮುಖಾಂತರವಾಗಿ ಪ್ರತಿಯೊಬ್ಬರಿಗೂ ಒಂದು ಆಮಂತ್ರಣ ಕೊಡುವುದಕ್ಕೋಸ್ಕರ ಇಲ್ಲಿ ಸೇರಿದ್ದೇವೆ. ಈ ಭಜನಾ ಮಂದಿರದ ವಿಶೇಷ ಏನಂದ್ರೆ, ಇಲ್ಲಿ ಅಯ್ಯಪ್ಪ ಸ್ವಾಮಿ ಹಾಗೂ ಶಾರದಾಂಬ ಎರಡು ಸಾನ್ನಿಧ್ಯಗಳು ಕೂಡ ಒಂದೇ ಕಡೆಯಲ್ಲಿ ಇರುವಂತಹ ಒಂದು ಮಂದಿರವಾಗಿದೆ. ಈ ನಮ್ಮ ಮಂದಿರದಲ್ಲಿ ವರ್ಷಕ್ಕೆ ಎರಡು ದೊಡ್ಡ ಕಾರ್ಯಕ್ರಮ ಆಗ್ತದೆ. ಒಂದು ನವರಾತ್ರಿ ಸಮಯದಲ್ಲಿ ಶಾರದಾ ಉತ್ಸವ ಮಾಡ್ತೇವೆ ಮತ್ತು ಈ ಸಾಧಾರಣ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸ್ತೇವೆ. ಈ ಡಿಸೆಂಬರ್ ಸಮಯದಲ್ಲಿ ಬಹಳ ಮುಖ್ಯ ಅಂದ್ರೆ ಅಯ್ಯಪ್ಪ ವ್ರತಧಾರಿಗಳು ಹಲವಾರು ಮಂದಿ ನಮ್ಮಲ್ಲಿದ್ದಾರೆ. ನಮ್ಮ ಸಮಿತಿಯ ಸದಸ್ಯರು ಕೂಡ ಇದ್ದಾರೆ, ಹೊರಗಿನವರು ಬರ್ತಾರೆ. ದೂರ ದೂರದ ಅಯ್ಯಪ್ಪ ಭಕ್ತರು ಕರ್ನಾಟಕದಿಂದ ಕೇರಳಕ್ಕೆ ಹೋಗುವಾಗ ಆ ಸಿಗುವಂತಹ ದಾರಿಯ ಬದಿಯಲ್ಲಿ ಮುಖ್ಯ ರಸ್ತೆಗೆ ಬಹಳ ಹತ್ತಿರವಾಗಿ ಈ ಅಯ್ಯಪ್ಪ ಭಜನಾ ಮಂದಿರ ಇದೆ. ಕೆಲವರು ಅಲ್ಲಿ ಬಂದು ಒಂದು ದಿವಸ ಇದ್ದು ವಾಸ್ತವ್ಯ ಮಾಡಿ ಮುಂದಕ್ಕೆ ಹೋಗುವಂತಹ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಸಮೀಪದಲ್ಲಿ ಮಂದಿರದ ಬದಿಯಲ್ಲಿ ಒಂದು ನಿರ್ಮಾಣ ಹಂತದಲ್ಲಿ ಒಂದು ಸಣ್ಣ ಕಟ್ಟಡ ಕೂಡ ಮಾಡೋದು ಇದೆ. ಈಗ ಆ ಕಟ್ಟಡ ಪೂರ್ತಿಯಾದರೆ ಅಯ್ಯಪ್ಪ ವ್ರತಧಾರಿಗಳಿಗೆ ಇರುವಂತಹ ವ್ಯವಸ್ಥೆ ಕೂಡ ನಾವು ಆ ಕಟ್ಟಡದಲ್ಲಿ ಮಾಡಿದ್ದೇವೆ. ಈಗಾಗಲೇ ಅದರಲ್ಲಿ ಕೆಲವು ಮಂದಿ ಅಯ್ಯಪ್ಪ ವ್ರತಧಾರಿಗಳಿದ್ದಾರೆ. ಅದು ಅದೇ ರೀತಿಯಲ್ಲಿ ಹೋಗುವಾಗ ದಾರಿ ಮಧ್ಯದಲ್ಲಿ ಈ ಭಕ್ತರಿಗೆ ಬೇಕಾದಂತಹ ಒಂದು ಆಶ್ರಯ ತಾಣವಾಗಿ ಕೂಡ ನಮ್ಮ ಮಂದಿರ ಆ ಕೆಲಸ ಮಾಡ್ತಿದೆ. ಈ ಎಲ್ಲ ವಿಚಾರವನ್ನು ಎಲ್ಲ ಜನರಿಗೆ ತಿಳಿಸಬೇಕು ಅಂತ ಹೇಳುವ ಇರಾದೆಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಅಯ್ಯಪ್ಪ ಸೇವಾ ಸಮಿತಿ ಬೆಳ್ಳಿಚಡವು ಈಶ್ವರಮಂಗಲ ನೆಟ್ಟಣಿಗೆ ಮುಡ್ನೂರು ಗ್ರಾಮ ಪುತ್ತೂರು ತಾಲೂಕು ಇದರ ವತಿಯಿಂದ ನಾವಿಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಯ್ಯಪ್ಪ ಸ್ವಾಮಿ ಮತ್ತು ಶಾರದಾಂಬ ಭಜನಾ ಮಂದಿರ ನಾಗ ಸಾನ್ನಿಧ್ಯ ಇದರ ಮೂರನೇ ವರ್ಷದ ಪ್ರತಿಷ್ಠಾ ವಾರ್ಷಿಕೋತ್ಸವವು ಇದೇ ತಿಂಗಳ ಡಿಸೆಂಬರ್ ಏಳು ಎಂಟು ತಾರೀಕಿನಂದು ನಡೆಯಲು ನಾವು ಆಯೋಜಿಸಿದ್ದೇವೆ. ಶ್ರೀ ಅಯ್ಯಪ್ಪ ಸ್ವಾಮಿ ಮತ್ತು ಶಾರದಾಂಬ ಭಜನಾ ಮಂದಿರ ನಾಗ ಸಾನ್ನಿಧ್ಯ ಇದರ ಡಿಸೆಂಬರ್ ಏಳು ಎಂಟು ತಾರೀಕಿನಂದು ನಡೆಯುವ ಕಾರ್ಯಕ್ರಮ ಕುಂಟಾರು ಶ್ರೀ ಬ್ರಹ್ಮಶ್ರೀ ವಾಸುದೇವ ತಂತ್ರಿಯವರು ಮತ್ತು ಕುಂಟಾರು ಶ್ರೀ ರವೀಶ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಊರ ಮತ್ತು ಪರವೂರ ಎಲ್ಲ ಭಕ್ತರ ಸಹಕಾರದಲ್ಲಿ ನಾವೊಂದು ಸಮಿತಿಯನ್ನು ನಿರ್ಮಿಸಿದ್ದೇವೆ. ಈ ಸಮಿತಿಯ ಗೌರವಾಧ್ಯಕ್ಷರಾಗಿ ಶ್ರೀಕೃಷ್ಣ ಭಟ್ ಮುಂಡ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಅಣ್ಣಯ್ಯಗೌಡ ಉರಿಕ್ಯಾಡಿ, ಪ್ರತಿನ್ ತಲೆಬೈಲು, ಚಂದ್ರಶೇಖರ್ ಪೆರ್ನಾಜೆ ಮತ್ತು ಶ್ರೀರಾಮ ಗುರುಸ್ವಾಮಿ ಉದಯಗಿರಿ ಕಾಸರಗೋಡು, ಚಂದ್ರಶೇಖರ್ ಗುರುಸ್ವಾಮಿ ಪೆರ್ನಾಜೆ ಮತ್ತು ಅವರ ಶಿಷ್ಯ ವೃಂದವನ್ನು ಸೇರಿಕೊಂಡು ನಾವೊಂದು ಕಾರ್ಯಕ್ರಮವನ್ನು ರೂಪರೇಷೆ ಮಾಡಿ ಆಯೋಜಿಸಿದ್ದೇವೆ. ಕಾರ್ಯಕ್ರಮ ಏಳು ತಾರೀಕು ಬೆಳಗ್ಗೆ ಗಂಟೆ ಐದಕ್ಕೆ ದೀಪಾರಾಧನೆ, ಶರಣಘೋಷ, ನಂತರ ಗಣಪತಿ ಹೋಮ, ವಿವಿಧ ತಂಡಗಳಿಂದ ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ ಮಹಾಪೂಜೆ, ಪ್ರಸಾದ ವಿತರಣೆ, ಸಾರ್ವಜನಿಕ ಅನ್ನ ಸಂತರ್ಪಣೆ, ಸಂಜೆ ಗಂಟೆ ಐದಕ್ಕೆ ಮೂರು ತಂಡಗಳ ಕುಣಿತ ಭಜನೆ, ಗಂಟೆ ಆರಕ್ಕೆ ಶರಣಘೋಷ.
ಆರು ಮೂವತ್ತಕ್ಕೆ ಗ್ರಾಮಾಧಿಪತಿ ಪಂಚಲಿಂಗೇಶ್ವರ ದೇವರ ಈಶ್ವರಮಂಗಲ ಇವರ ಸನ್ನಿಧಿಯಿಂದ ಉಲ್ಪೆ ಮೆರವಣಿಗೆ ಹೊರಡುವುದು. ಈ ಮೆರವಣಿಗೆಯಲ್ಲಿ ಊರ ಮತ್ತು ಪರ ಊರ ಭಕ್ತರು ಎಲ್ಲ ಸಹಕಾರ ಬೇಕು. ಈ ನಿಟ್ಟಿನಲ್ಲಿ ಪತ್ರಕರ್ತರ ಸಹಾಯವು ನಮಗೆ ಅಗತ್ಯ. ಆದ್ದರಿಂದ ಈ ಕಾರ್ಯಕ್ರಮವನ್ನು ನಮ್ಮ ಎರಡು ದಿವಸಗಳ ಕಾಲ ನಡೆಸುವುದಕ್ಕೆ ಎಲ್ಲ ಪತ್ರಕರ್ತರ ಸಹಕಾರ ನಮಗೆ ಅಗತ್ಯ ಇದೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೋಸ್ಕರ ಊರ ಮತ್ತು ಪರ ಊರ ಸಹಕಾರದಿಂದ ಅದನ್ನು ಪ್ರಚಾರಪಡಿಸಲು ಸಹಕಾರ ಅಗತ್ಯ ಎಂದು ಹೇಳುತ್ತಾ ಈ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಈ ಉಲ್ಪೆ ಅಂದ್ರೆ ಉಲ್ಪೆ ಮೆರವಣಿಗೆ ಎಂತದು?
ಅದು ಹಾ ಅದು ಅಯ್ಯಪ್ಪ ಸ್ವಾಮಿಯ ಅಲ್ಲಿಂದ ದೇವಸ್ಥಾನದಿಂದ ಛಾಯಾಚಿತ್ರವನ್ನು ಹಿಡಿದುಕೊಂಡು ಮಂದಿರಕ್ಕೆ ಬರುವುದು.
ಆ ಆ ಶಬ್ದ ಹೇಗೆ ಬರ್ತದೆ?
ಅದು ಮಲಿ ಮಲಿ ಮಲಯಾಳ ಚ ದಲ್ಲಿ ಉಲ್ಪೆ.
ಉಲ್ಪೆ ಅಲ್ವಾ?
ಅದು
ಏನದು ಅರ್ಥ?
ಅದು ಮೆರವಣಿಗೆ.
ಉಲ್ಪೆ ಅಂದ್ರೆ ಮೆರವಣಿಗೆ ಅಂತ ಅಲ್ವಾ?
ಪಾಲ್ಗೊಂಡು ಮೆರವಣಿಗೆ ಪಾಲ್ಗೊಂಡು ಇಲ್ಲ,
ಅದು ಅಯ್ಯಪ್ಪನಿಗೆ ಒಂದು ಇಷ್ಟವಾದಂತ ಅಯ್ಯಪ್ಪನಿಗೆ ಇಷ್ಟವಾದ ಒಂದು ಹೆಸರು.
ಬೆಳಕಿನೊಂದಿಗೆ ಅಯ್ಯಪ್ಪ ಸ್ವಾಮಿಯ ಆ, ಛಾಯಾಚಿತ್ರವನ್ನು ಮೆರವಣಿಗೆ ಮಾಡುವುದು.
ಮೆರವಣಿಗೆಯಲ್ಲಿ ತರುವುದು.
ದೀಪ
ದೀಪೋತ್ಸವ ದೀಪೋತ್ಸವ.
ಅದಕ್ಕೆ ಪರ್ಯಾಯವಾಗಿ ಇದನ್ನು ಸರಳವಾಗಿ
ಆಯ್ತಲ್ಲ? ಸರಿ, ಬೇರೆ ಏನಿಲ್ಲ. ನೀವು ಅದರ ದೇವತಾ ಸಮಿತಿಯ ಅಧ್ಯಕ್ಷರ? ಸೇವಾ ಸಮಿತಿ, ಅಯ್ಯಪ್ಪ ಸೇವಾ ಸಮಿತಿ. ಹೌದು.